ಹಾಯ್, ನಾನು Shreya Pattadakall. ಇವತ್ತು ನಮ್ಮ ಜರ್ನಿ ಎಲ್ಲಿ ಹೇಳಿ ಗೆಸ್ ಮಾಡಿ ನೋಡೋಣ. ಒಂದು ಕ್ಲೂ ಕೊಡ್ತೀನಿ, ಗೆಸ್ ಮಾಡಿ. ಸರ್ವಮಾಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇವತ್ತು ನಾನು ನಿಮಗೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕೋಸ್ಟಲ್ ಏರಿಯಾ ಸೈಡ್ ಬರುತ್ತೆ, ಅಂದ್ರೆ ಮಂಗಳೂರು ಹತ್ರ ಬರುತ್ತೆ. ಇದು ನಮ್ಮ ಬಾಗಲಕೋಟೆಯಿಂದ ನಾಲ್ಕುನೂರ ಎಪ್ಪತ್ತಾರು ಕಿಲೋಮೀಟರ್, ಅಂದ್ರೆ ಒಂಬತ್ತು ತಾಸು ಜರ್ನಿ ಆಗಿರುತ್ತೆ. ನೀವು ನೋಡಿರ್ಬೋದು, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮಂಗಳೂರಿನಲ್ಲಿದೆ, ಬೆಂಗಳೂರಿನಲ್ಲಿದೆ, ಆದ್ರೆ ಮೂಲ ಇರೋದು ಕಟೀಲಿನಲ್ಲಿ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತಾನೆ ಫೇಮಸ್ ಆಗಿದೆ. ಈ ದೇವಾಲಯವನ್ನ ನಾನು ನಿಮ್ಗೆ ತೋರಿಸ್ತಾ ಒಟ್ಟು ಮೂರು ಸ್ಟೋರಿಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಹಿಂದಿನ ಕಾಲದಲ್ಲಿ ಅರುಣಾಸುರ ಅಂತ ಒಬ್ಬ ರಾಕ್ಷಸ ಇದ್ದ. ಅವನು ಬ್ರಹ್ಮನ್ ಕುರಿತು ತಪಸ್ ಮಾಡಿ ಬ್ರಹ್ಮ ಪ್ರತ್ಯಕ್ಷ ಆದ್ಮೇಲೆ ಒಂದು ವರ ಅನ್ನ ಕೇಳ್ತಾನೆ. ಏನಪ್ಪಾ ವರ ಅಂತ ಅಂದ್ರೆ, ಎರಡ್ ಕಾಲಿಂದಾಗ್ಲಿ ನಾಲ್ಕು ಕಾಲಿಂದಾಗ್ಲಿ ಯಾವುದೇ ಪ್ರಾಣಿಗಳಿಂದಾಗ್ಲಿ ಯಾವುದೇ ಸ್ತ್ರೀ ಪುರುಷರಿಂದ ಆಗ್ಲಿ ಶಸ್ತ್ರಾಸ್ತ್ರಗಳಿಂದಾಗ್ಲಿ ಒಟ್ಟ ನಂಗೆ ಮರಣ ಬರಬಾರ್ದು ಅಂತ ಹೇಳಿ ವರ ಅಂತ ಕೇಳಿರ್ತಾನೆ. ಮುಂದೆ ಅವ ಕೇಳಿದ ಹಾಗೆ ಬ್ರಹ್ಮ ಅವನಿಗೆ ವರವನ್ನು ಕೊಡ್ತಾನೆ. ಮತ್ತೆ ಅರುಣಾಸುರಿಗೆ ಅಹಂ ಪ್ರಾರಂಭವಾಗುತ್ತೆ. ನನ್ಗೆ ಬ್ರಹ್ಮನಿಂದ ವರ ಇದೆ, ನನ್ನ ಯಾರೂ ಸಾಯಿ ಹೊಡ್ಯಕ್ ಆಗುದಿಲ್ಲ ಅಂತ ಹೇಳಿ ಅವನಿಗೆ ಅಹಂಕಾರ ಸ್ಟಾರ್ಟ್ ಆಗುತ್ತೆ. ಮುಂದೆ ಅವನು ಮೂರು ಲೋಕಗಳನ್ನ ಆಳಲು ತೊಡಗ್ತಾನೆ. ಇನ್ ಮುಂದೆ ನಾನೇ ದೇವರು, ನನ್ನನ್ನೇ ಪೂಜೆ ಮಾಡ್ಬೇಕು ಅಂತ ಹೇಳಲು ಸ್ಟಾರ್ಟ್ ಮಾಡ್ತಾನೆ. ಮತ್ತೆ ಇವನಿಂದ ಎಲ್ಲಾರ್ಗೂ ತುಂಬಾ ತೊಂದರೆ ಆಗುತ್ತೆ. ಆಗ ಎಲ್ರು ತ್ರಿಮೂರ್ತಿಗಳ ಸಲಹೆಯನ್ನ ಕೇಳ್ತಾರೆ. ಆದ್ರೆ ಅವನಿಗೆ ವರ ಇದ್ದಿದ್ರಿಂದ ತ್ರಿಮೂರ್ತಿಗಳು ಅವನ್ನ ಸಂಹಾರ ಮಾಡೋದು ಅಸಾಧ್ಯ ಆಗುತ್ತೆ. ಆಗ ಎಲ್ರೂ ದೇವಿಯನ್ನ ಆರಾಧಿಸ್ತಾರೆ. ಆಗ ದೇವಿ ಇದಕ್ಕೊಂದು ಉಪಾಯವನ್ನ ಮಾಡ್ತಾಳೆ. ಮುಂದೆ ದೇವಿ ಮೋಹಿನಿ ರೂಪವನ್ನ ಧರಿಸಿ ಅರುಣಾಸುರ ಮುಂದೆ ಬರ್ತಾಳೆ. ಅರುಣಾಸುರ ದೇವಿಯ ರೂಪ ಕಂಡು ನೀ ನನ್ನ ರಾಣಿ ಆಗು ಅಂತ ಕೇಳ್ತಾನೆ. ಆಗ ದೇವಿ ನಕ್ಕು ನಾನಿನ್ನ ಸಂಹಾರ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಆಗ ಕೋಪದಿಂದ ಅರುಣಾಸುರ ದೇವಿಯನ್ನು ಸಾಯಿಸಲು ಹೋಗ್ತಾನೆ. ಆಗ ದೇವಿ ಒಂದು ಬಂಡೆ ಒಳಗೆ ಹೋಗ್ಬಿಡ್ತಾಳೆ. ಮುಂದೆ ಅರುಣಾಸುರ ಬಂಡೆಯನ್ನು ಒಡೆಯಲು ಹೋಗ್ತಾನೆ. ಆಗ ದೇವಿ ಆರು ಕಾಲಿನ ದುಂಬಿಯಾಗಿ ಹೊರಗಡೆ ಬರ್ತಾಳೆ. ದುಂಬಿಯಾಗಿ ಹೊರಗಡೆ ಬಂದು ಆ ಅಸುರನನ್ನು ಸಂಹಾರ ಮಾಡ್ತಾಳೆ. ನೋಡಿ, ದೇವಿ ಅಸುರನನ್ನು ಸಂಹಾರ ಮಾಡಲು ಆರು ಕಾಲಿನ ದುಂಬಿಯಾಗಿ ಹೊರಗಡೆ ಬಂದ್ಲು. ಸಂಪಿಗೆಯ ಕಂಪು ದುಂಬಿಗೆ ಹಿತವಲ್ಲ ಅಂತ ಕೇಳಿದ್ರಲ್ಲ, ಆದ್ದರಿಂದಲೇ ಸಂಪಿಗೆ ಹೂವನ್ನ ಈ ದೇವಾಲಯದಲ್ಲಿ ಪೂಜೆಗೆ ಬಳಸೋದಿಲ್ಲ. ಎಳ್ನೀರು ದೇವಿಗೆ ಪ್ರಿಯ ಅಂತೆ. ಆದ್ದರಿಂದ ಇಲ್ಲಿರೋ ಸುತ್ತಮುತ್ತ ಜನರು ಎಳ್ನೀರು ಬೆಳೆದ್ರೆ ಮೊದಲು ದೇವಿಗೆ ಅರ್ಪಿಸದೆ ಮಾರಾಟ ಮಾಡೋದಿಲ್ಲಂತೆ. ನೋಡಿ, ಅರುಣಾಸುರ ಅಂತ ಒಬ್ಬ ರಾಕ್ಷಸ ಇದ್ದ. ಅವನು ಈ ಋಷಿ ಮುನಿಗಳು ಯಾಗ ಮತ್ತು ಹೋಮಗಳನ್ನು ಮಾಡ್ತಾರಲ್ಲ, ಅದಕ್ಕೆ ಅಡ್ಡಪಡಿಸ್ತಿದ್ದ. ಇದರಿಂದಾಗಿ ಋಷಿ ಮುನಿಗಳಿಗೆ ಸರಿಯಾಗಿ ಹೋಮ ಮಾಡಕ್ಕೆ ಆಗ್ತಿರ್ಲಿಲ್ಲ. ಋಷಿ ಮುನಿಗಳು ಯಾಗ ಮತ್ತು ಹೋಮಗಳನ್ನ ಸರಿಯಾಗಿ ಮಾಡದೇ ಇದ್ದಿದ್ರಿಂದ ದೇವಿಗಳಿಗೆ ಕೋಪ ಬಂದ್ಬಿಡುತ್ತೆ. ಇದರಿಂದಾಗಿ ಕುಪಿತಗೊಂಡ ದೇವತೆಗಳು ಭೂಮಿಗೆ ಮಳೆ ಸುರಿಸೋದನ್ನೇ ನಿಲ್ಲಿಸ್ಬಿಡ್ತಾರೆ. ಇದರಿಂದಾಗಿ ಭೂಮಿ ಮೇಲೆ ಭೀಕರವಾದ ಬರಗಾಲ ಆವರಿಸ್ಕೊಂಡ್ಬಿಡ್ತದೆ. ಆಗ ತಿನ್ನೋದಕ್ಕೆ ಊಟ ಇರಲ್ಲ, ಕುಡಿಯೋದಕ್ಕೆ ನೀರಿರೋದಿಲ್ಲ, ಏನೂ ಇರ್ಲಾರ್ದಂಗ ಆಗ್ಬಿಡುತ್ತೆ. ಜನರ ಈ ಪರಿಸ್ಥಿತಿಯನ್ನು ನೋಡಿ ಜಾಬಾಲಿ ಮಹರ್ಷಿಗಳು ಮರಗ್ತಾರೆ. ಇದಕ್ಕೆ ಏನಾದ್ರೂ ಮಾಡಿ ಒಂದು ಪರಿಹಾರವನ್ನ ಕಂಡುಹಿಡಿಬೇಕು ಅಂತ ಯೋಚನೆ ಮಾಡ್ತಾರೆ. ದೇವತೆಗಳನ್ನ ತೃಪ್ತಿಪಡಿಸ್ಬೇಕು ಅಂತ ಹೇಳಿ ಒಂದು ಯಜ್ಞ ಮಾಡಬೇಕು ಅಂತ ಹೇಳಿ ಇಚ್ಛಿಸ್ತಾರೆ. ಅದಕ್ಕಾಗಿ ಅವರು ದೇವಲೋಕಕ್ಕೆ ಹೋಗಿ ಯಜ್ಞಕ್ಕೆ ಸಹಾಯವಾಗಲು ಕಾಮಧೇನುವನ್ನು ಕರ್ಕೊಂಡ್ಬರ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ರೀತಿಯಾಗಿ ಕಾಮಧೇನುವನ್ನು ಭೂಲೋಕಕ್ಕೆ ಕಳಿಸಿಕೊಡುವಂತ ಹೇಳಿ ದೇವೇಂದ್ರನನ್ನು ವಿನಂತಿಸುತ್ತಾರೆ. ಕಾಮಧೇನು ಅಲ್ಲಿ ಇರೋದಿಲ್ಲ, ಅದು ವರ್ಣಲೋಕಕ್ಕೆ ಹೋಗಿರ್ತದೆ. ಆಗ ದೇವೇಂದ್ರ ಕಾಮಧೇನು ಬದಲಾಗಿ ನನ್ನ ಮಗಳ ನಂದಿನಿಯನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಆಗ ಜಾಬಾಲಿ ಮಹರ್ಷಿಗಳು ನಂದಿನಿಗೆ ಭೂಮಿಗೆ ಬರಲು ಹೇಳ್ತಾರೆ. ಆಗ ನಂದಿನಿ ಭೂಮಿಗೆ ಬರಲು ಒಪ್ಪೋದಿಲ್ಲ, ಇಲ್ಲಿರ್ತಕ್ಕಂಥ ಜನರನ್ನ ನಿಂದಿಸ್ತಾಳೆ. ಆಗ ಕೋಪಗೊಂಡ ಮಹರ್ಷಿಗಳು ನಂದಿನಿಗೆ ನೀನು ಭೂಮಿಯಲ್ಲಿ ಹೋಗಿ ನದಿಯಾಗಿ ಹರಿ ಅಂತ ಹೇಳಿ ಶಾಪವನ್ನ ಕೊಡ್ತಾರೆ. ಆಗ ನಂದಿನಿ ನನ್ನನ್ನು ಕ್ಷಮಿಸಿ, ನನಗೆ ಶಾಪವನ್ನು ಕೊಡಬೇಡಿ ಅಂತ ಹೇಳ್ತಾಳೆ. ಆಗ ಮಹರ್ಷಿಗಳು ಶಾಪ ವಿಮೋಚನೆಗಾಗಿ ಆದಿಶಕ್ತಿಯನ್ನು ಪ್ರಾರ್ಥಿಸು ಅಂತ ಹೇಳಿ ಹೇಳ್ತಾರೆ. ಆಗ ನಂದಿನಿ ದೇವಿಯನ್ನು ಪ್ರಾರ್ಥಿಸ್ತಾಳೆ. ಆಗ ದೇವಿ ಪ್ರತ್ಯಕ್ಷ ಆದ್ಮೇಲೆ ನಡೆದಿದ್ದ ಘಟನೆ ಎಲ್ಲ ವಿವರಿಸ್ತಾಳೆ. ದೇವಿ ಋಷಿ ವಾಕ್ಯವನ್ನು ಸುಳ್ಳಾಗಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾಳೆ. ಆಗ ನಂದಿನಿ ತುಂಬಾ ಅಳಲು ಪ್ರಾರಂಭಿಸ್ತಾಳೆ. ಆಗ ಆದಿಶಕ್ತಿ, ಅಳಬೇಡ ನಂದಿನಿ, ಈಗ ನೀನು ನದಿಯಾಗಿ ಹರಿ ಅಂತ ಹೇಳ್ತಾಳೆ. ಅಲ್ಲಿನ ಜನರ ಸಮಸ್ಯೆ ಮತ್ತು ಬರಗಾಲವನ್ನ ಬಗೆಹರಿಸು, ಮುಂದೆ ನಾನಿನ್ನ ಮಗಳಾಗಿ ಹುಟ್ಟಿ ಈ ಶಾಪದಿಂದ ನಿನಗೆ ಮುಕ್ತಿ ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ನಂದಿನಿ ಮಾಘ ಶುದ್ಧ ಪೂರ್ಣಿಮೆಯಂದು ಕನಕಗಿರಿಯಿಂದ ನದಿಯಾಗಿ ಹರಿದಳು. ಇದರಿಂದ ಭೂಮಿ ಮತ್ತೆ ಹಸಿರಿಂದ ಕಂಗೊಳಿಸಿತು. ಇಲ್ಲಿನ ಜನರ ಸಮಸ್ಯೆಯೂ ಬಗೆಹರಿತು. ಇಲ್ಲಿ ಇನ್ನೊಂದು ಅದ್ಭುತವಾದ ವಿಚಾರವನ್ನ ನಾನು ನಿಮ್ಗೆ ಹೇಳ್ತೀನಿ. ಈ ಕೋಸ್ಟಲ್ ಏರಿಯಾ ಕಡೆ ಬಂದ್ರೆ ಎಲ್ಲಾ ದೇವಸ್ಥಾನದಲ್ಲಿನೂ ಕೂಡ ಅನ್ನ ಸಂತರ್ಪಣೆ ಇದೆ. ಆದ್ರೆ ಎಲ್ಲದಕ್ಕೂ ಕ್ಲೋಸಿಂಗ್ ಟೈಮ್ ಅಂತ ಮಾಡಿರ್ತಾರೆ. ಈ ದೇವಾಲಯದಲ್ಲಿ ನೋ ಟೈಮ್ ಲಿಮಿಟ್. ಅನ್ನ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಅನ್ನ ಸಂತರ್ಪಣೆ ನಡೀತಾನೆ ಇರ್ತದೆ. ಯಾಕೆ ಹೀಗೆ ಅಂತ ಅಂತೀರಾ? ಬನ್ನಿ ಇದ್ರ ಬಗ್ಗೆ ಒಂದು ಸ್ಟೋರಿನ ಹೇಳ್ತೀನಿ. ಒಂದು ಪರಿವಾರ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ದರ್ಶನ ಮಾಡಲು ಬಂದಿರ್ತಾರೆ. ದರ್ಶನ ಅದು ಎಲ್ಲ ಮಾಡಿದ್ಮೇಲೆ ಊಟಕ್ಕೆ ಹೋಗ್ಬೇಕು ಅಂತ ಅನ್ಕೋತಾರೆ. ಇನ್ನೇನು ಊಟಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾಗ ಅಲ್ಲಿ ಅನ್ನ ಸಂತರ್ಪಣೆ ಬಾಗ್ಲವನ್ನ ಮುಚ್ಚಿಬಿಟ್ಟಿರ್ತಾರೆ. ಯಾಕಂದ್ರೆ ಅಷ್ಟೊತ್ತಿಗಾಗ್ಲೇ ತುಂಬಾ ಟೈಮ್ ಆಗಿರುತ್ತೆ. ಸರಿ, ಹಾಗೆ ಬಂದು ಇವರು ಮಲಗ್ತಾರೆ. ಆದ್ರೆ ರಾತ್ರಿ ಮಕ್ಕಳಿಗೆ ಹಶುವಾಗಿ ಅಮ್ಮ ಊಟ ಬೇಕು ಊಟ ಬೇಕು ಅಂತ ಅಳಲು ತೊಡಗ್ತಾರೆ. ಆಗ ತಾಯಿ ನೀರಾದ್ರೂ ಕುಡ್ಸಿದ್ರೆ ಆಯ್ತು ಅಂತ ಹೇಳಿ ಕರ್ಕೊಂಡು ಹೋಗ್ಬೇಕು ಅಂತ ಅಂತಾಳೆ. ಆಗ ಬಾಗ್ಲಿಂತ್ರ ಯಾರೋ ಒಬ್ರು ಕೂಗಿದಂಗೆ ಅನಿಸ್ತದೆ. ಇವರು ತಿರುಗಿ ನೋಡಿದಾಗ ಅಲ್ಲೊಬ್ಳು ಮಹಿಳೆ ನಿಂತು ಇವಳು ಇವರಿಗೆ ಊಟಕ್ಕೆ ಕರಿತಿರ್ತಾಳೆ. ಇವರೆಲ್ಲರೂ ಹೋಗಿ ಅಲ್ಲಿ ಊಟವನ್ನ ಮಾಡ್ತಾರೆ. ಸಂತೃಪ್ತಿಯಿಂದ ಊಟವನ್ನ ಮಾಡಿ ಖುಷಿ ಪಡ್ತಾರೆ, ಹರಿಸಿ ಬರ್ತಾರೆ.
ನಂತರದಲ್ಲೇ ನಡೆದಿದ್ದೇ ಒಂದು ಅದ್ಭುತ ಪವಾಡ. ಬೆಳಗ್ಗೆ ಬಂದು ಕೀ ತೆಗೆದು ನೋಡಿದಾಗ ಎಲೆಗಳು ಹಾಕಿದ ಹಾಗೆ ಇರ್ತವೆ. ಇವರೆಲ್ಲ ರಾತ್ರಿ ನಾವು ಎಲ್ಲ ಕ್ಲೀನ್ ಮಾಡಿ ಹೋಗಿದ್ವಿ, ಇದೇ ಹೆಂಗೆ ಎಲೆಗಳು ಬಂದವು ಅಂತ ಯೋಚನೆ ಮಾಡ್ತಾರೆ. ಆ ಮಹಿಳೆ ರಾತ್ರಿ ನಾನು ಉಂಡಿದ್ದೆ ಅಂತ ಹೇಳಿದಾಗ ಅವರು ಈ ದೇವಿದೇ ಎಲ್ಲ ಪವಾಡ ಅಂತ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि विष्णुनुते भगवति देशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ಈ ಸ್ಟೋರಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ಸ್ಟೋರಿಯಲ್ಲಿ ನಾನು Shreya Pattadakall ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, love you all.